Hi guys, welcome back to my channel. I am Gayana Priya. Guys, in this video I will share natural remedies for dark circles and simple lifestyle changes. ಇದರಿಂದಾಗಿ ನಿಮ್ಮ ಡಾರ್ಕ್ ಸರ್ಕಲ್ಸ್ ಏನಿದೆ ಅದು 100% ರೆಡ್ಯೂಸ್ ಆಗುತ್ತೆ ವಿತಿನ್ 7 ಡೇಸ್. ಗೈಸ್, ಈ ಒಂದು ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಇವತ್ತು ಒಳ್ಳೊಳ್ಳೆ ಟಿಪ್ಸ್ ಆಮೇಲೆ ರೆಮಿಡೀಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದರಿಂದಾಗಿ ಬೇಗನೆ ನೀವು ಡಾರ್ಕ್ ಸರ್ಕಲ್ಸ್ ಎಲ್ಲ ಕಮ್ಮಿ ಮಾಡ್ಕೋಬಹುದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ರೆಮಿಡಿ ನಾನು ನಿಮಗೆ ಹೇಳ್ತೀನಿ. ಗ್ರೀನ್ ಟೀ ಬ್ಯಾಗ್ ಗೊತ್ತಲ್ಲ, ವೇಟ್ ಲಾಸ್ಗೆಲ್ಲ ನಾವು ಯೂಸ್ ಮಾಡ್ತಾ ಇರ್ತೀವಿ. ಆ ಒಂದು ಗ್ರೀನ್ ಟೀ ಬ್ಯಾಗ್ನ ನಾನಿಲ್ಲಿ ತಗೊಂಡಿದ್ದೀನಿ. ಇದರೊಳಗಿರೋ ಬ್ಯಾಗ್ನ ತಗೊಂಡು ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಒಂದು 15 to 20 minutes ತನಕ. ಅದಾದಮೇಲೆ ನಾನು ಇದನ್ನು ಕ್ಲೋಸ್ಡ್ ಐಸ್ ಮೇಲೆ ಇಡ್ತೀನಿ, ಎರಡು ಐಸ್ ಮೇಲೆ ಇಡ್ತೀನಿ. ಸೊ ಇದರಿಂದಾಗಿ ನಿಮ್ಮ ಡಾರ್ಕ್ ಸರ್ಕಲ್ಸ್ ಏನಿದೆ ಅದು ಲೈಟನ್ ಆಗುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ, ಕೆಫೈನ್ ಇರೋದ್ರಿಂದ ನಿಮ್ಮ ಡಾರ್ಕ್ ಸರ್ಕಲ್ಸ್ ಏನಿದೆ ಅದು ಲೈಟನ್ ಆಗುತ್ತೆ. ತುಂಬ ಪವರ್ಫುಲ್ಲಾಗಿ ಇದು ವರ್ಕ್ ಆಗುತ್ತೆ ವಿತಿನ್ 7 ಡೇಸಲ್ಲಿ. ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ತುಂಬ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಬಂದಿದೆ. ಗೈಸ್, ಇದಾಯಿತು ಫಸ್ಟ್ ರೆಮಿಡಿ. ನಾನಿವಾಗ ಹೇಳ್ತಾ ಇದ್ದೀನಿ ಸೆಕೆಂಡ್ ರೆಮಿಡಿ, ಅದು ಕುಕುಂಬರ್ ಸ್ಲೈಸ್. ಕುಕುಂಬರ್ ಸ್ಲೈಸ್ ತಗೊಳ್ಳಿ, ಎರಡು ಸ್ಲೈಸ್ನ ಕಟ್ ಮಾಡ್ಕೊಳ್ಳಿ. ಅದನ್ನು ಕಣ್ಣ ಮೇಲೆ ಇಟ್ಕೊಳ್ಳಿ ಒಂದು 10 to 15 minutes ತನಕ. ಇದನ್ನು ಡೈಲಿ ರಿಪೀಟ್ ಮಾಡಿ ಗೈಸ್, ಫಾರ್ ಬೆಸ್ಟ್ ರಿಸಲ್ಟ್ಸ್. ಇದರಲ್ಲಿ ಕೂಲಿಂಗ್ ಎಫೆಕ್ಟ್ ಇರುತ್ತೆ, ಆಮೇಲೆ ನಿಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ. ಇದರಿಂದಾಗಿ ನಿಮ್ಮ ಡಾರ್ಕ್ ಸರ್ಕಲ್ಸ್ ತುಂಬ ಬೇಗ ಕಡಿಮೆ ಆಗುತ್ತೆ. ಸೊ ಗೈಸ್, ಫಸ್ಟ್ ರೆಮಿಡಿ ಆಯಿತು, ಸೆಕೆಂಡ್ ರೆಮಿಡಿ ಆಯಿತು. ಇವಾಗ ನಾನು ಹೇಳ್ತಾ ಇದ್ದೀನಿ ಥರ್ಡ್ ರೆಮಿಡಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೀನಿ. ಇದು ಕೂಡ ತುಂಬ ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ಬೋದು. ಇದು ನಾನು ಮುಂಚೆಲ್ಲ ತುಂಬ ಯೂಸ್ ಮಾಡ್ತಾ ಇದ್ದೆ. ಈಗ ಸದ್ಯಕ್ಕೆ ಗ್ರೀನ್ ಟೀ ಬ್ಯಾಗ್ ನಾನು ನಿಮಗೆ ಹೇಳಿದ್ನಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು 1 ವೀಕ್ ಆಯಿತು ಅದು ಯೂಸ್ ಮಾಡಿ. ನನಗೆ ಡಾರ್ಕ್ ಸರ್ಕಲ್ ಸ್ವಲ್ಪ ಆಗಿತ್ತು, ಅದು ಕಡಿಮೆ ಆಯಿತು. ಈಗ ನಾನು ಹೇಳ್ತಾ ಇದ್ದೀನಿ ಥರ್ಡ್ ರೆಮಿಡಿ. ಥರ್ಡ್ ರೆಮಿಡಿ ಏನಪ್ಪ ಅಂದರೆ aloe vera gel. Fresh aloe vera gel ಮನೆಯಲ್ಲೇ ಪ್ಲ್ಯಾಂಟ್ಸ್ ಎಲ್ಲ ಇರುತ್ತಲ್ಲ, ಅದಿದ್ದರೂ ಇನ್ನೂ ಒಳ್ಳೆಯದು. ಸೊ ಇಲ್ಲ ಅಂದರೆ ಮಾರ್ಕೆಟ್ ಬೇಸ್ಡ್ ಅಲೋವೆರಾ ಜೆಲ್ ತಗೊಳ್ಳಿ, ಪ್ರಾಬ್ಲಮ್ ಇಲ್ಲ, ಅದು ಕೂಡ ಒಳ್ಳೆ ವರ್ಕೇ ಆಗುತ್ತೆ. ಆ ಒಂದು ಜೆಲ್ ಏನಿದೆ ಅದು ನಿಮ್ಮ ಅಂಡರ್ I ಕೆಳಗಡೆ, ಕಣ್ಣು ಕೆಳಗಡೆ ಇಲ್ಲಿ ಅಪ್ಲೈ ಮಾಡಿ. ಬೇಕಿದ್ದರೆ ನೀವು ಓವರ್ ನೈಟ್ ಬಿಡಿ, ಇಲ್ಲ ಅಂದರೆ 15 to 20 minutes ತನಕ ಇದನ್ನು ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಗೈಸ್, ನೆಕ್ಸ್ಟ್ ರೆಮಿಡಿ ಬಂದು ಆಲ್ಮಂಡ್ ಆಯಿಲ್. ಇದು ಕೂಡ ಚೆನ್ನಾಗೇ ವರ್ಕ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸ್ವಲ್ಪ ಡ್ರಾಪ್ಸ್ ತೊಗೊಂಡು ಕಣ್ಣು ಸುತ್ತ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಮಲ್ಕೊಳ್ಳಿ ನೈಟು, ಮಾರ್ನಿಂಗ್ ಎದ್ದು ಫೇಸ್ ವಾಶ್ ಮಾಡ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ಲಾಸ್ಟ್ ರೆಮಿಡಿ ಬಂದು ಟೊಮ್ಯಾಟೊ ಆಮೇಲೆ ಲೆಮನ್ ಜ್ಯೂಸ್. ಇದು ಯಾರಿಗೆಲ್ಲ ಸೂಟ್ ಆಗುತ್ತೆ ಅವ್ರು ಮಾತ್ರ ಯೂಸ್ ಮಾಡಿ ಟೊಮ್ಯಾಟೊ ಮತ್ತು ಲೆಮನ್ ಜ್ಯೂಸ್. ಯಾರಿಗೆಲ್ಲ ಇದು ಸೂಟ್ ಆಗಲ್ಲ, ಬೇರೆ ರೆಮಿಡೀಸ್ ಎಲ್ಲ ನನಗೆ ಹೇಳಿದ್ದೀನಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ತೊಗೊಂಡು ನೀವು ಟ್ರೈ ಮಾಡಿ. ಓಕೆ, ಟೊಮ್ಯಾಟೊ ಜ್ಯೂಸು ಆಮೇಲೆ ಅದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಡ್ರಾಪ್ಸ್ನ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಅಂಡರ್ I 10 minutes ತನಕ ಸ್ವಲ್ಪ ಹಚ್ಚಿ ಆಮೇಲೆ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಓಕೆನಾ? ನಾನು ಆವಾಗಲೇ ಹೇಳ್ದಾಗೆ ಲೆಮನ್ ಜ್ಯೂಸ್, ಟೊಮ್ಯಾಟೊ ಯಾರಿಗೆಲ್ಲ ಸೂಟ್ ಆಗುತ್ತೆ ಅನ್ನೋರಿಗೆ ಮಾತ್ರ ಇದನ್ನು ಯೂಸ್ ಮಾಡಿ. ಇಲ್ಲ ಅಂದರೆ ನಾನು ಬೇರೆ ರೆಮಿಡೀಸ್ ಎಲ್ಲ ಹೇಳಿದ್ದೀನಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ತೊಗೊಂಡು ಯೂಸ್ ಮಾಡಿ, ಟ್ರೈ ಮಾಡಿ. ಟೊಮ್ಯಾಟೊ ಲೆಮನ್ ಜ್ಯೂಸ್ ಕಾಂಬಿನೇಷನ್ ಏನಿದೆ ಅದು ಕೇರ್ಫುಲ್ಲಾಗಿ ಸ್ವಲ್ಪ ಕಣ್ಣು ಅಂದರೆ ಐಸ್ನ ಕ್ಲೋಸ್ ಮಾಡಿಕೊಂಡು ಈ ರೀತಿ ಅಂಡರ್ I apply ಮಾಡಿ. ಓಕೆನಾ? ಸೊ ಇಷ್ಟ ಆಯಿತು. 5 ರೆಮಿಡೀಸ್ ನಾನು ನಿಮಗೆ ಇವತ್ತು ಹೇಳ್ಕೊಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ಸಲ್ಲಿ ಹೇಳಿ. ಆಮೇಲೆ ಗೈಸ್, ತುಂಬ ತುಂಬಾ ನೀರು ಕುಡೀರಿ ಆ್ಯಂಡ್ 7 to 8 hours ನಿದ್ದೆ ಮಾಡಿ. ಇದರಿಂದಾಗಿ ನಿಮ್ಮ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ. ಸೊ ನಿದ್ದೆ ಮಾಡಲ್ಲ, ರಾತ್ರಿ ಮೊಬೈಲ್ ಭಾಳ ಹೊತ್ತು ನೋಡ್ತೀವಲ್ಲ, ಸೊ ಅದರಿಂದಾಗಿಯೂ ನಮಗೆ ಡಾರ್ಕ್ ಸರ್ಕಲ್ಸ್ ಆಗುತ್ತೆ. ಸೊ ಅದನ್ನೆಲ್ಲ ಕಡಿಮೆ ಮಾಡಿ, ಡಾರ್ಕ್ ಸರ್ಕಲ್ಸ್ ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. Bye guys.